Hi, welcome back to Mahithi Duniya YouTube channel, my dear friends and students. So in this video ಏನು ಹೇಳ್ತಾ ಇದ್ದಾರೆ? ಒ ಪಿ ಎಸ್ ಜಾರಿ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಚುನಾವಣೆ ಸಂದರ್ಭದಲ್ಲಿ ಏನೋ ಒಂದು ಪ್ರಣಾಳಿಕೆಯಲ್ಲಿ ಹೇಳಿರ್ತಾರೆ, ಅಧಿಕಾರಕ್ಕೆ ಬಂದರೆ ಎನ್ ಪಿ ಎಸ್ ಬದಲಿಗೆ ಒ ಪಿ ಎಸ್ ಜಾರಿ ಮಾಡೋದಾಗಿ ಹೇಳಿತ್ತು. ಸೊ ಎರಡು ವರ್ಷವಾದರೂ ಈ ಬಗ್ಗೆ ಪ್ರಸ್ತಾಪ ಇಲ್ಲ ಅಂತ ಮೇಲ್ಮನೆಯಲ್ಲಿ ರಾಮೋಜಿಗೌಡ ಅನ್ನೋರು ಸಭಾಪತಿಗಳು ಗಮನ ಸೆಳೀತಾರೆ. ಸೊ ಇದಕ್ಕೆ ಪ್ರತಿಕ್ರಿಯಿಸಿದ ಸಭಾನಾಯಕ ಬೋಸರಾಜು ಶೀಘ್ರದಲ್ಲೇ ಈ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸ್ತಾರೆ. ಸೊ ಇದಕ್ಕೆ ಆಕ್ಷೇಪಣೆ ಮಾಡಿದ ಸದಸ್ಯರು, ಶೀಘ್ರ ಅಂದರೆ ಎಷ್ಟು ದಿನ, ಎರಡು ತಿಂಗಳ ಅಂತ, ಎರಡು ದಿನನೋ ಎರಡು ತಿಂಗಳು, ಎಷ್ಟು ತಿಂಗಳು ಹೇಳಿ ಅಂತ ಹೇಳ್ತಾರೆ. ಅತಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳೋದಾಗಿ ಪುನರುಚ್ಚಾರ ಮಾಡಿದರೆ, ಶೀಘ್ರ ಅಂದರೆ ಎರಡು ವರ್ಷನ ಏನಂತ ಮತ್ತೆ ಕೇಳಿದಾಗ, ಸೊ ಆವಾಗ ಹೋಮ್ ಮಿನಿಸ್ಟರ್ ಆದ ಪರಮೇಶ್ವರ್ ಹೇಳ್ತಾರೆ, ಇಲ್ಲ, ನಾವೇ ಇದನ್ನು ಪ್ರಣಾಳಿಕೆ ಅಧ್ಯಕ್ಷ ಆಗಿದ್ದೆ, ಆ ಅಂಶವನ್ನು ಸೇರಿಸ್ತಿರ್ತೀವಿ. ಸೊ ಇದಕ್ಕೊಂದು ಕಮಿಟಿ ಮಾಡಬೇಕು, ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ವರದಿ ಪಡಿಬೇಕು ಅಂತ ಉತ್ತರಿಸ್ತಾರೆ. ಸೊ ಇದನ್ನು ಕೇಂದ್ರ ವಿರೋಧಿಸುತ್ತದೆ. ಸೊ ಈಗ ಒಪ್ಪಿಕೊಂಡಿದೆ, ತಕ್ಷಣ ಜಾರಿ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದರಿಂದ ನಮಗೆ ಒಂದು ಅರ್ಥ ಆಗ್ತಾ ಇದೆ, ಒ ಪಿ ಎಸ್ ಜಾರಿ ಮಾಡೋದು ಅಷ್ಟು ಈಸಿ ಇಲ್ಲ ಸರ್ಕಾರದ ಕಡೆಯಿಂದ ಅಂತ. ಒ ಪಿ ಎಸ್ ಜಾರಿ ಮಾಡ್ಬೋದು, ಬಟ್ ಸರ್ಕಾರ ಅದಕ್ಕೆ ಒಮ್ಮತ ಸೂಚಿಸಬೇಕು, ಎಲ್ಲರ ಒಪ್ಪಿಗೆಯನ್ನು ತೆಗೆದುಕೊಳ್ಬೇಕು, ಆರ್ಥಿಕ ಇಲಾಖೆಯ ಬೊಕ್ಕಸ ನೋಡ್ಕೋಬೇಕು. ಸೊ ಹಾಗಾಗಿ ಅದು ಕಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ. So so very small information regarding O P S. So current ಸಿಚುಯೇಷನಲ್ಲಿ N P ಎಸ್ಸಿಂದ O P ಎಸ್ಸಿಗೆ ಹೋಗ್ಬೇಕಂತ ಎಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಮೀನ್ ವೈಲ್ ಈ ಅಪ್ಡೇಟ್ ಇರಲಿ ಅಂತ. Right, thank you. Will see in the next video about the next update. Stay tuned to Mahithi Duniya YouTube channel. Click on the bell icon for the latest notifications. Thank you.